ಸಿ ಎಮ್ಮು ಡಿ ಸಿ ಎಮ್ಮು ಅದಕ್ಕಿಂತ ಮೊದಲು ನಾನು ಮಾತಾಡಿದ್ದೆ ಯಾರು ಊಟಕ್ಕೆ ಕರೆಯೋದೆಲ್ಲ ರಾಜಕಾರಣ ಅಲ್ಲ ಅವರವರ ಹೊಸ ವರ್ಷದ ಪ್ರಯುಕ್ತ ಯಾರು ಬೇಕಾದ್ರೂ ಊಟಕ್ಕೆ ಕರೀತಾರೆ ಅದನ್ನೆಲ್ಲ ನಾವು ರಾಜಕಾರಣ ಅಂತೇಳಿ ನಾವು ಊಹೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರು ಹೇಳಿದ ಮೇಲೆ ಬಹುಶಃ ಅದ್ರ ಬಗ್ಗೆ ಚರ್ಚೆ ಮಾಡೋ ಸಮುದಾಯ ಸಂಘಟನೆ ಮಾಡಿದ್ರೆ ಪಕ್ಷಕ್ಕೆ ಒಳ್ಳೆಯದಾಗುತ್ತೆ ತೊಂದರೆ ಇಲ್ಲ ಮಾಡಲಿ ಯಾರು ಬೇಕಾದರೂ ಯಾವ ಸಮುದಾಯ ಬೇಕಾದರೂ ಗಟ್ಟಿ ಮಾಡುವಂಥ ನಮ್ಮ ಶಾಸಕರುಗಳು ಮಂತ್ರಿಗಳು ಮಾಡಿದ್ರೆ ಅದನ್ನು ನಮ್ಮ ಎ ಐ ಸಿ ಸಿ ಸ್ವಾಗತಿಸುತ್ತೆ ಯಾರು ಹೇಳಿದ ನಿಮಗೆ ಪ್ರಧಾನ್ ನಮ್ಮ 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 ಬ್ರದರ್ ಗೆ ನಮ್ಮ ನೆಲ ನೋಡಕ್ ಆಯ್ತಾ ಅಲ್ಲ ಬ್ರದರ್ ಅದಕ್ಕೋಸ್ಕರ ಹೇಳ್ತಾರೆ ಬಿಡು ಬ್ರದರ್ ಅದೇ ಯಾಕೆ ಹೌದು ನಾನು ಹೇಳ್ತೀನಿ ಉದಯನು ಹೇಳ್ತಾರೆ ಪಕ್ಕದಲ್ಲಿರೋ ದಿನೇಶು ಹೇಳ್ತಾನೆ ಮಧುನು ಹೇಳ್ತಾರೆ ನಾವೆಲ್ಲ ಕೊಡ್ಬೇಕು ಅಂತಲೇ ಹೇಳಿದೀವಿ ಹಾ ಅದೇ ಹೇಳ್ರಿ ನಮ್ಮ ಮಾಜಿ ಸ್ನೇಹಿತರು ನೋಡಿ ಒಂದು ಮಾತು ಹೇಳ್ದು ತಪ್ಪು ತಿಳ್ಕೊಬೇಡಿ ನಮ್ಮ ಬ್ರದರು ಸರ್ಕಾರ ರಚನೆ ಆಗ್ತಾವ್ರಿಂದ ಪಾಪ ಭಾಳ ನೋವು ಪಟ್ಕತ್ತಾವ್ರೆ ಅವ್ರಿಗೆ ಭಾಳ ಸಂಕಟನೂ ಇದೆ ದುಃಖನೂ ಇದೆ ಸೊ ಅದಕ್ಕೇನಾದ್ರು ಯಾರಾದ್ರೂ ಸಮಾಧಾನ ಹೇಳುವಂಥವ್ರು ಇದ್ದರೆ ದಯಮಾಡಿ ನಮ್ಮ ಸ್ನೇಹಿತರಿಗೆ ಸಮಾಧಾನ ಹೇಳಿ ಅಂತ ತಮ್ಮ ಮೂಲಕ ನಾನು ರಿಶ್ಟ್ ರಿಕ್ವೆಸ್ಟ್ ಮಾಡ್ತೀನಿ ಅದೇನೋ ಗೊತ್ತಿಲ್ಲ ಅವ್ರನ್ನೇ ಕೇಳಿಬಿಟ್ಟು ಸಮಾಧಾನ ಹೇಳಿ ಯಾಕೆ ಇಷ್ಟೊಂದೆಲ್ಲ ವಿಚಲಿತರಾಗಿದ್ದಾರೆ ಯಾಕೆ ಇಷ್ಟೊಂದು ನೊಂದ್ಕೋತಾರೆ ಯಾಕೆ ಇದ್ದಾರೆ ಆಮೇಲೆ ಯಾವುದೇ ಒಂದು ಸರ್ಕಾರವನ್ನು ಬಾಯನಲ್ಲಿ ಒಬ್ಬ ಸುದೀರ್ಘವಾಗಿ ರಾಜಕಾರಣ ಮಾಡಿದಂಥವ್ರು ಅಧಿಕಾರ ಅನುಭವಿಸ್ದಂಥವ್ರು ತೊಗಿತೀವಿ ಅಂತ ಅಲ್ಲಿ ಸರ್ಕಾರ ಬೀಳುತ್ತೆ ಅಂತ ಅಲ್ಲಿ ಹೇಳ್ತಕ್ಕಂಥದ್ದು ಡೆಮಾಕ್ರೆಸಿನಲ್ಲಿ ಒಳ್ಳೆಯದಲ್ಲ ಈಗ ಒಂದೂವರೆ ವರ್ಷ ಆಯ್ತು ನಾವು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ರಚನೆಯಾಗಿ ಹನ್ನೆರಡು ಆರು ಹದಿನೆಂಟು ತಿಂಗಳು ಮುಗಿದಿದೆ ಹತ್ತೊಂಬತ್ತನೇ ತಿಂಗಳು ನಡೀತಾ ಇದೆ ಈಗ ಇದು ಒಂದನೇ ತಿಂಗಳಿಂದನೇ ಸ್ಟಾರ್ಟ್ ಆಯಿತು ಏನಾದರೂ ಆಗಿದೆಯಾ ಬದಲಾವಣೆ ಇನ್ನೂ ಮೂರುವರೆ ವರ್ಷ ಇದೇ ರೀತಿ ಸರ್ಕಾರ ಇರುತ್ತೆ ಇದೇ ರೀತಿ ಅವ್ರು ಮಾತನಾಡ್ತಾರೆ ಅವರು ಅವರ ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋಕ್ಕೋ ಅಥವಾ ಅವರ ಶಾಸಕನ್ನು ಕಡ್ದಿಟ್ ಇಡ ಇಟ್ ಅಥವಾ ಈ ಸರ್ಕಾರವನ್ನು ನೋಡಿ ಸಹಿಸಲಾಗದೇನೋ ಅಥವಾ ಸಿದ್ದರಾಮಯ್ಯನವ್ರನೋ ಡಿ ಕೆ ಅಂತವ್ರೋ ನನ್ನಂಥವ್ನೋ ನೋಡಿ ಅವರಿಗೆ ಸಂಕಟ ಬರುತ್ತೋ ಗೊತ್ತಿಲ್ಲ ಆದರೆ ಇದಕ್ಕೆ ನಮ್ಮ ಹತ್ರ ಮೆಡಿಷನ್ ಇಲ್ಲ ಯಾರಾದರೂ ಮೆಡಿಷನ್ ಇದ್ದರೆ ಕೊಡಲಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ನನಗೇನು ಅವ್ರ ಮೇಲೆ ಬೇಸರ ಇಲ್ಲ ನಾವು ನೋಡಿ ಐವತ್ತು ಸಾವಿರದಲ್ಲಿ ಸೋತಾಗಲು ನಮ್ಮ ಪಕ್ಷ ಅವ್ರನ್ನ ಮುಖ್ಯಮಂತ್ರಿ ಮಾಡ್ದಾಗಲೂ ನಾನು ಒಂದು ದಿವಸವೂ ಹದಿನಾಲ್ಕು ತಿಂಗಳಲ್ಲಿ ಅವರ ವಿರುದ್ಧವಾಗಿ ಆಲಿ ಅಸಮಾಧಾನವಾಗಲಿ ಅವರ ಆಡಳಿತದ ಬಗ್ಗೆ ಆಗಲಿ ನಾನು ಮಾತಾಡಿರಲಿ ನಾನು ನನ್ನ ಅವರ ಡಿಫ್ರೆನ್ಸ್ ರಾಜಕಾರಣ ಇದ್ರೂ ಅವ್ರು ಆಡಳಿತ ಮಾಡೋ ಸಂದರ್ಭದಲ್ಲಿ ನಾನು ಒಂದು ದಿವಸನೂ ಮಾತಾಡಲಿಲ್ಲ ಇವತ್ತು ಅವರಿಗೆ ನಮ್ಮನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ನಮ್ಮ ಹತ್ರನೇ ಇರುತ್ತೆ ಮೆಡಿಷನ್ ಬೇರೆ ಯಾರು ಕೊಡಬೇಕಾಗಿಲ್ಲ ನಾವು ಇನ್ನೊಬ್ಬರು ನೋಡಿ ಹಸುವೆ ಪಡೋ ಅವಶ್ಯಕತೆ ಇಲ್ಲ ಅಸಮಾಧಾನ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಅದರಿಂದ ಅವರಿಗೆ ಹಿರಿಯೋರಿದ್ದಾರೆ ಅವರು ಎಷ್ಟೋ ಸರಿ ನನ್ನ ವೈರಿಗಳು ಅಂದವರೆ ನನ್ನ ಅಜನ್ಮ ಶತ್ರು ಅಂತ ಅಂದರೆ ನಾನು ಯಾವತ್ತೂ ನನ್ನ ಬಾಯಲ್ಲಿ ಕಟ್ಸಿಲ್ಲ ನನ್ನ ಸ್ನೇಹಿತರು ಅಂತಲೇ ಅಂತೀನಿ ನಮ್ಮ ಬ್ರದರ್ ಅಂತಲೇ ಅಂತೀನಿ ಸೊ ಅದರಿಂದ ನಮ್ಗೆ ಆ ಥರ ಇಲ್ಲ ಸೊ ಒಳ್ಳೇದಾಗಲಿ ನಮ್ಗೆ ಅವಕಾಶ ಸಿಕ್ಕಿದ್ದಲ್ಲಿ ಒಳ್ಳೆ ಕೆಲಸ ಮಾಡಿ ಗೊತ್ತಿಲ್ಲಪ್ಪ ಅವ್ರಿಗೆ ಈಗ ಪ್ರತಿಯೊಬ್ಬರಿಗೂ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಜಂಪ್ ಆಗಬೇಕು ಅನ್ನೋದು ಆಸೆ ಸಹಜವಾಗಿರುತ್ತೆ ಒಬ್ಬ ರೈತನಿಗೂ ಸಹ ಇವತ್ತು ಈ ಬೆಳೆ ಬೆಳೆದಿದ್ದೀನಿ ನನಗೆ ಲಾಭ ಸಿಕ್ಕಿದೆ ಇನ್ನೊಂದು ಸ್ವಲ್ಪ ಹೆಚ್ಚು ಲಾಭ ಪಡಿಬೇಕು ಅನ್ನೋದು ಆಸೆ ಇರುತ್ತೆ ಒಬ್ರಿಗೂ ಅವರು ರಾಜ್ಯದಲ್ಲಿ ಮಂತ್ ಮಂತ್ ಡೈರೆಕ್ಟಾಗಿ ಮುಖ್ಯಮಂತ್ರಿ ಆದವರು ಅದಾದಮೇಲೆ ಕೇಂದ್ರದಲ್ಲಿ ಮಂತ್ರಿ ಆಗೋದೇ ತಾನೇ ಬಾಕಿ ಅದಾದ ಮೇಲೆ ಸಮಾಧಾನ ಇದೆಯೂ ಇಲ್ಲ ಅನ್ನೋದು ಅವರೇ ನಾವು ಹೆಂಗೆ ಹೇಳೋದು ಅಲ್ಲ ಗುರು ಅವರೇ ತಾನೇ ಚನ್ನಪಟ್ಟಣ ಎಲೆಕ್ಷನಲ್ಲಿ ಅವ್ರ ಮಗನಿಗೆ ಓಟೇ ರೀ ನಾನೊಂದು ಜನ ಮಾತಾಡೋದು ಓಟ್ ಕೇಳಿದ್ರೆ ಕೊಡ್ತಿದ್ವಿ ಅನ್ನೋ ಗೊತ್ತಿಲ್ಲ ಅವ್ರು ಓಟೇ ಕೇಳಲಿಲ್ಲ ಸಿದ್ದರಾಮಯ್ಯ ಸರ್ಕಾರ ತೆಗಿತೀನಿ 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 ಅಂದರು ಅವ್ರು ಓಟ ಕೇಳಲಿಲ್ಲ ಸರ್ ಒಂದು ದಿವ್ಸನೂ ನೋಡಿ ಸರ್ ಯಾವ್ದಾರು ಟಿ ವಿಲಿ ಅಂತ ಚೆನ್ನ ಮನೆ ಯಾರೋ ಒಂದು ಹತ್ತು ಹುಡುಗರು ಸಿಕ್ಕ ಕೇಳಿದ್ರು ಜನತೆ ತಂದರು ನಾವು ಒಂದಷ್ಟು ಅಷ್ಟು ಜನ ಯಾಕೆ ಬೇಜಾರಾಯಿತು ಅಂದರೆ ಮಾತಾಡ್ತಾರೆ ನನ್ನ ಮಗನಿಗೆ ಮೊಮ್ಮನಿಗೆ ಓಟ್ ಕೊಡಿ ಅಂತ ದೇವೇಗೌಡರು ಕೇಳಲಿಲ್ಲ ಮಗನಿಗೆ ಓಟ್ ಕೊಡಿ ಅಂತ ಇವರು ಕೇಳಲಿಲ್ಲ ತೆಗಿತೀವಿ ಸರ್ಕಾರನ ಈ ಸರ್ಕಾರ ಉಳಿಸೋಕ್ಕಿಲ್ಲ ಆದರೂ ಇವ್ರ ಮನೆ ಇದು ಯಾಕಿದೆಯರ ಅವಶ್ಯಕತೆ ಇದೆಯಾ ಇವ್ರಿಗೆನೋ ಅವ್ರಿಗೆ ಓಟ್ ಬೇಕಿಲ್ಲ ಅಂತ ಕಾಣುತ್ತೆ ಅಂತ ಹಂಗೆ ಬಹುಶಃ ಅವ್ರು ಏನು ಮಾತಾಡ್ತಾರೆ ನನಗೇನು ಗೊತ್ತಾಗುತ್ತೆ ಅವ್ರು ಯಾವ ಉದ್ದೇಶ ಮಾತಾಡ್ತಾರೆ ನನಗೆ ಬಿಡಪ್ಪ ಸಾಕು ಜಾಸ್ತಿ ಹಾಕಿ ಅದೆಲ್ಲ ಮುಖ್ಯಮಂತ್ರಿಯವರ ಅಧಿಕಾರ ಮುಖ್ಯಮಂತ್ರಿಯವರು ಪಕ್ಷದ ಅಧ್ಯಕ್ಷರಿಗೆ ಎ ಸಿ ಸಿ ಅವ್ರ ಜೊತೆ ಮಾತನಾಡ್ತಿರ್ಮಂತ ಇರ್ತಾರೆ ಅದು ನಮ್ಮ ಅಲ್ಲ ನಮ್ಮಲ್ಲಿ ಅದು ಯಾವುದು ನನ್ನ ಗಂಟೆ ಕಿವಿಗೆ ಬಿದ್ದಿಲ್ಲ ನಿಮಗೆ ಬಿದ್ದಿದ್ರೆ ಗೊತ್ತಿಲ್ಲ ಅಧ್ಯ ಅಧ್ಯಕ್ಷ ಸ್ಥಾನ ಹಿಂದೆನೇ ಅವರ ಅವಧಿ ಅಥವಾ ಮುಖ್ಯ ಉಪಮುಖ್ಯಮಂತ್ರಿ ಆದಾಗ ಮುಂದಿನ ದಿನದಲ್ಲಿ ನಾವು ತೀರ್ಮಾನ ಮಾಡೋವರೆಗೂ ನೀವು ಮುಂದುವರಿದಿ ಅಂತ ಹೇಳಿದ್ದಾರೆ ಅನ್ನೋ ಅಷ್ಟೇ ವಿಚಾರ ಗೊತ್ತಿರೋದು ಸೊ ಎ ಸಿ ಸಿ ಅವರು ಎಲ್ಲಿ ಗಂಟೆ ಮುಂದುವರಿಸ್ತಾರೆ ಯಾವಾಗ ಬದಲಾವಣೆ ಮಾಡ್ತಾರೆ ಅಂತ ಅದು ಎ ಸಿ ಅವರೇ ತೀರ್ಮಾನ ಮಾಡೋದು ಆದರೆ ಮಂತ್ರಿಮಂಡಲನ ಮುಖ್ಯಮಂತ್ರಿಗಳು ಮತ್ತು ಎ ಐ ಸಿ ಸಿ ಪಕ್ಷದ ಅಧ್ಯಕ್ಷರು ಕೂತ್ಕೊಂಡು ಸ ಅವರ ಜೊತೆ ಡಿಸ್ಕಸ್ ಮಾಡಿ ಮಾಡ್ತಾರೆ ಬಟ್ ಆದರೆ ಪಕ್ಷದ ಅಧ್ಯಕ್ಷನ ಎ ಐ ಸಿ ಸಿಯವರೇ ತೀರ್ಮಾನ ಮಾಡೋದ್ರಿಂದ ಅವ್ರು ಯಾವಾಗ ತೀರ್ಮಾನ ಮಾಡ್ತಾರೋ ನನ್ನ ಗಮನ ಗೊತ್ತಿಲ್ಲ ಸಿಕ್ ಐ ಆಮ್ ವೆರಿ ಹ್ಯಾಪಿ ನಾವು ಸಿಕ್ಕಬೇಕು ಅಂತ ಆರ್ ನಾವು ದರ್ಶನ್ ಪುಟ್ಟಣ ಸೇರಿ ಏಳಕ್ಕೆ ಆರು ಗೆದ್ದಿರೋದ್ರಿಂದ ನಾವು ಮೊದಲೇ ಎರಡು ಮಂತ್ರಿ ಸ್ಥಾನ ಬೇಕು ಅಂತ ಬೇಡಿಕೆ ಇಟ್ಟಿದ್ದೋ ನಮ್ಮ ಮುಖ್ಯಮಂತ್ರಿಗಳು ಇವತ್ತಿನ ಉಪಮುಖ್ಯಮಂತ್ರಿಗಳು ಎ ಸಿ ಸಿಯ ವೇಣುಗೋಪಾಲ್ ಸುರ್ಜೇವಾಲವರು ಎರಡು ಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿದರು ಆಕಸ್ಮಿಕವಾಗಿ ಯಾವುದೋ ಕಾರಣದಿಂದ ಕೊಟ್ಟಿಲ್ಲ ಅದನ್ನು ಆದಷ್ಟು ಬೇಗ ಕೊಡ್ತೀವಿ ಅಂತ ಅವತ್ತಿಂದ ಹೇಳಿದ್ದಾರೆ ನಾವೆಲ್ಲರೂ ಸಹ ಕೊಡ್ಲಿ ನರೇಂದ್ರ ಸ್ವಾಮಿ ಮಂತ್ರಿ ಆಗಲಿ ಅಂತ ಖುಷಿಯಾಗಿತ್ತು ನಾವು ಸಂಘಟನೆ ಸಂದರ್ಭ ಬಂದಾಗ ಮಾಡ್ತೀವಿ ಬಟ್ ಆದರೆ ಅದು ರಾಜಕಾರಣ ಅಲ್ಲ ನಮ್ಮ ಪಕ್ಷಕ್ಕೆ ನಮ್ಮ ಸಮಾಜವನ್ನು ಸದೃಢಗೊಳಿಸ್ಬೇಕು ಅನ್ನೋ ಒಂದು ವಿಚಾರನ ಆ ಸಂದರ್ಭದಲ್ಲಿ ನಿಮ್ಮ ಮಾತಾಡ್ತೀವಿ ಅದನ್ನು ಈಗೆಲ್ಲ ಫೈನಲ್ ಪ್ರಪೋಸಲ್ ರೆಡಿ ಮಾಡಿದ್ದೀವಿ ಅದರ ಜೊತೆಗೆ ಇವತ್ತು ಒಂದು ಎರಡು ಕಡೆ ಇನ್ಸ್ಪೆಕ್ಷನ್ನು ಮಾಡಿ ಹೋಗಿ ಅಂತಿಮವಾಗಿ ರಿಪೋರ್ಟು ಒಂದು ಎರಡು ಮೂರು ಸಲ ಕೊಡ್ತೀವಿ ನೀರಾವರಿ ಸಚಿವರಿಗೆ ತಿನ್ನ Uh.